ಪೂಜಿಸುವೆನು ತಾಯೆ ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ, ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ. ಪೂಜಿಸುವೆ ನಿನ್ನ ದೇವಿ ತ್ಯಜಿಸಿ ಸಟೆ ಸುಖ ದುಃಖಗಳನ್ನು, ನಿಜ ಸುಖವನ ಬಯಸಿ ಸರಸ್ವತಿ ಹೇ ಜಗನ್ಮಾತಾತಿ ಪ್ರೇಮದಿ ಪೂಜಿಸುವೆನು ತಾಯಿ ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ, ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ. ಮಿಂದು ಮಾಡಿಯ ನೋಟು ಶುದ್ಧ ಮನದಿ ತಂದು ಕುಂಬದಿ ಜಲವ, ಶುದ್ಧ ಮನದಿ ತಂದು ಕುಂಬದಿ ಜಲವ. ಒಂದುಗೂಡಿಸಿ ಕ್ಷೀರದ ದಿಗ್ರತ ಇಂದಿರೆ ಮಧು ಸಕ್ಕರೆಗಳ, ಚಂದದಿಮ್ಮಭಿಷೇಕ ಮಾಡಿ ವಂದನೆಯ ಮಾಡುತ್ತಲಿ ಗೌರಿ ಪೂಜಿಸುವೆನು ತಾಯಿ ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ, ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ. ಕಂದಳಾಗಿಹ ನಾನು ದಾಕ್ಷಾಯಣಿ ಚಂದ್ರಮೌಳಿಯ ರಾಣಿ, ದಾಕ್ಷಾಯಣಿ ಚಂದ್ರಮೌಳಿಯ ರಾಣಿ. ಗಂಧಾಕ್ಷತೆಗಳನ್ನು ಮತ್ತು ಚಂದನವ ಅರಿಶಿಣವ ಕುಂಕುಮ ಚಂದ್ರಮುಖಿಯೇ ಹಚ್ಚಿ ನಿನಗಾನಂದವನು ಪಡೆಯುತ್ತಲಿ ದೇವಿ ಪೂಜಿಸುವೆನು ತಾಯಿ ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ, ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ. ಪಟ್ಟೆ ಪೀತಾಂಬರವ ಉಡಿಸಿ ನಿನಗೆ ಇಟ್ಟು ಶಿರದಿ ಕಿರೀಟ, ಉಡಿಸಿ ನಿನಗೆ ಇಟ್ಟು ಶಿರದಿ ಕಿರೀಟ.
ಕಟ್ಟಿ ವಡ್ಯಾಣವನು ಸೊಂಟಕ್ಕೆ, ರಷ್ಟಮನದಿಂ ಕೈಗೆ ಕಂಟಕೆ, ಪಟ್ಟೆ ಪಟ್ಟಿ ಮೊದಲಾದ ಆಭರಣಗಳ ಶ್ರೇಷ್ಠಳೇ ಅಲಂಕರಿಸುವೇನು ಪೂಜಿಸುವೆನು ತಾಯಿ. ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ, ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ. ಪಾರಿಜಾತ ಚಂಪಕ ಗುಲಾಬಿಯ ಕರವೀರ ಸೇವಂತಿಗೆ, ಗುಲಾಬಿಯ ಕರವೀರ ಸೇವಂತಿಗೆ, ಮುರಗ ಮಲ್ಲಿಗೆ ಜಾಜಿ ತಾವರೆ ಪರಿಮಳದ ಕೇದಿಗೆಯ ಪುನ್ನಗ, ಪರಿಪರಿಯ ಪುಷ್ಪದಲ್ಲಿ ಅರ್ಚಿಸಿ ಭಾರತೀಯೇ ನಾ ಕರವ ಮುಗಿದು ಪೂಜಿಸುವೆನು ತಾಯಿ. ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ, ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ. ಹೋಳಿಗೆ ವಡೆಗಳನ್ನು ಕರ್ಜಿಕಾಯಿ ಜಿಲೇಬಿ ಬುಂದ್ಯಗಳ, ಕರ್ಜಿಕಾಯಿ ಜಿಲೇಬಿ ಬುಂದ್ಯಗಳ, ಕಲಸಿದನ್ನ ಕ್ಷೀರಾನ್ನಗಳನ್ನು ಶಾಲ್ಯನ್ನದ ಧಾನ್ಯಗಳನ್ನು, ಲಲಿತೆ ಶಾವಿಗೆ ಕ್ಷೀರ ಪಾಯಸಗಳನ್ನು ನೈವೇದ್ಯವನ್ನು ಮಾಡಿ ಪೂಜಿಸುವೆನು ತಾಯಿ. ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ, ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ. ಮಾಡುವೆ ಜಲಜಾಕ್ಷಿ ಪಂಚಾರತಿ ನೋಡುವೆ ನಿನ್ನ ರೂಪ, ಪಂಚಾರತಿ ನೋಡುವೆ ನಿನ್ನ ರೂಪ. ಪಾಡುವೆನು ನಿನ್ನನ್ನು ವರ್ಣಿಸಿ ಜೋಡಿಸಿ ಕರಗಳನ್ನು ವಿನಯದಿ, ಸಡಗರದಿ ನಮಸ್ಕರಿಸಿ ಶಾರದೆ ಬೇಡುವೆನು ಪ್ರತಿ ದಿವಸ ಸೇವೆಯ ಪೂಜಿಸುವೆನು ತಾಯಿ. ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ, ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ.
ಅಮಿತಾಪರಾಧಗಳ ವಿರೂಪಾಕ್ಷ ಭಕ್ತಳ ಕ್ಷಮಿಸು ನೀ ಭವಾನಿ, ವಿರೂಪಾಕ್ಷ ಭಕ್ತಳ ಕ್ಷಮಿಸು ನೀ ಭವಾನಿ. ಉಮೆಯೇ ಪಾರ್ವತಿ ಕಮಲೆ ಚಂಡಿಕೆ ಹೈಮವತಿ ಕಾತ್ಯಾಯಿನೀವರ ವಾಮದೇವನ ಪ್ರೇಮ ಸತಿಯೇ ಕಾಮಿ ತೀರ್ಥವ ನೀಡಿ ಸಲಹು ಪೂಜಿಸುವೆನು ತಾಯೆ ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ, ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ. ಪೂಜಿಸುವೆ ನಾನಿನ್ನ ದೇವಿ ತ್ಯಜಿಸಿ ಸಟೆ ಸುಖ ದುಃಖಗಳನ್ನು, ನಿಜ ಸುಖವನ ಬಯಸಿ ಸರಸ್ವತಿ ಹೇ ಜಗನ್ಮಾತಾತಿ ಪ್ರೇಮದಿ ಪೂಜಿಸುವೆನು ತಾಯೆ ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ, ಬಹುಭಕ್ತಿಯಿಂದಲಿ ತೇಜೋ ಮಾಯಳೆ ಕಾಯೆ.